ನಮಸ್ಕಾರ ಎಲ್ಲರಿಗೂ. ಈ ವಿಡಿಯೋದಲ್ಲಿ ನಾನು Vivo T three X five ಜಿಯ specification ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಬಂದುಬಿಟ್ಟು ಈ ಫೋನ್ನ ಡಿಸೈನ್. ಈ ಫೋನ್ ಪಾಲಿಕಾರ್ಬೊನೇಟ್ ಬ್ಯಾಕ್ ಒಂದಿಗೆ ಬರುತ್ತೆ ಮತ್ತು ಇದರಲ್ಲಿ ಎರಡು ಕಲರ್ ಅವೈಲೇಬಲ್ ಇದ್ದಾವೆ, ಒಂದು ಗ್ರೀನ್, ಒಂದು ಬ್ರೌನ್ ಟೈಪ್ ಇರುವ ರೆಡ್ ಕಲರ್. ಮತ್ತು ಈ ಫೋನ್ನ ವೇಟ್ ಬಂದ್ಬಿಟ್ಟು ಟೂ ಹಂಡ್ರೆಡ್ ಗ್ರಾಮ್ಸ್ದಾಗಿದೆ ಮತ್ತು I P sixty four rating ಕೂಡ ಹೊಂದಿದೆ. ಮತ್ತು ಫ್ರಂಟಲ್ಲಿ ಡ್ರ್ಯಾಗನ್ ಟ್ರೇಲರ ಪ್ರೊಟೆಕ್ಷನ್ ಕೂಡ ಬರುತ್ತೆ. ಸೆವೆನ್ ಪಾಯಿಂಟ್ ನೈನ್ ಎಮ್ ಎಮ್ನ ಥಿಕ್ನೆಸ್ನ ಹೊಂದಿದೆ. ನೆಕ್ಸ್ಟ್ ಈ ಫೋನ್ನ ಡಿಸ್ಪ್ಲೇ ಬಗ್ಗೆ ಹೇಳೋದಾದರೆ ಇದರಲ್ಲಿ six point six seven inches full H D plus I P S L C D display ಇದರಲ್ಲಿ ಬರುತ್ತೆ ಮತ್ತು one twenty hertz refresh rate ಹಾಗೂ ತೌಸಂಡ್ ನಿಟ್ಸ್ನ ಬ್ರೈಟ್ನೆಸ್ ಕೂಡ ಹೊಂದಿದೆ. ಈ ಫೋನ್ ಯೂಟ್ಯೂಬಲ್ಲಿ four K H D R ten support ಕೂಡ ಮಾಡುತ್ತೆ ಮತ್ತು ನೆಟ್ಫ್ಲಿಕ್ಸಲ್ಲಿ wide one L one support ಕೂಡ ಇದೆ ಮತ್ತು ಇದರಲ್ಲಿ ಡ್ಯುವಲ್ ಸ್ಪೀಕರ್ಸ್ ಕೂಡ ಬರ್ತವೆ. ಈ ಫೋನ್ನ ಪರ್ಫಾರ್ಮೆನ್ಸ್ ಬಗ್ಗೆ ಹೇಳೋದಾದರೆ ಇದರಲ್ಲಿ Snapdragon six gen one processor ಬರುತ್ತೆ ಮತ್ತು ಇದು ಫೋರ್ ಎಮ್ನ ಪ್ರೊಸೆಸರ್ ಆಗಿದೆ. ಇದರ ಅಂತುತು ಸ್ಕೋರ್ ಬಂದುಬಿಟ್ಟು ಸಿಕ್ಸ್ ಲ್ಯಾಕ್ ಸ್ಕೋರ್ ಮಾಡುತ್ತೆ. ಮತ್ತು ಗೇಮಿಂಗ್ ಸೆಟ್ಟಿಂಗ್ ಬಗ್ಗೆ ಹೇಳೋದಾದರೆ ಇದು ಫಾರ್ಟಿ ಎಫ್ ಎಸ್ ತನಕ ಮಾತ್ರ ಸಪೋರ್ಟ್ ಮಾಡುತ್ತೆ. ಬಟ್ ಈ ಪ್ರೊಸೆಸರ್ ಸಿಕ್ಸ್ಟಿ ಎಫ್ ಎಸ್ಸಲ್ಲಿ ಗೇಮಿಂಗ್ ಮಾಡೋಕ್ಕೆ ಕೇಪಬಲ್ ಇದೆ. ಬಟ್ ವಿವೋದವರು ಇದನ್ನು ಫಾರ್ಟಿ ಎಫ್ ಎಸ್ ತನಕ ಮಾತ್ರ ಅನ್ಲಾಕ್ ಮಾಡಿದ್ದಾರೆ ಬಿ ಜಿ ಎಮ್ ಐಯಲ್ಲಿ. ಮತ್ತು ಈ ಫೋನ್ನ ರ್ಯಾಮ್ ಆ್ಯಂಡ್ ರೋಮ್ ಬಗ್ಗೆ ಹೇಳೋದಾದರೆ ಇದರಲ್ಲಿ four G B one twenty eight G B ಮತ್ತು six G B one twenty eight G B ಮತ್ತು eight G B one twenty eight G B ಮೂರು ವೇರಿಯಂಟ್ಗಳು ಇದ್ದಾವೆ. ಇದರ ಟೈಪ್ ಬಗ್ಗೆ ಹೇಳೋದಾದರೆ L P D D R four X RAM ಮತ್ತು U F S two point two storage ಸ್ಪೀಡನ್ನು ಹೊಂದಿದೆ. ಮತ್ತು ಈ ಫೋನ್ನ ಬ್ಯಾಟ್ರಿ ಬಗ್ಗೆ ಹೇಳೋದಾದರೆ ಇದರಲ್ಲಿ six thousand M H battery, forty four watt fast charging ಕೂಡ ಬರುತ್ತೆ. ಈ ಫೋನ್ನ ಓ ಎಸ್ ಬಗ್ಗೆ ಹೇಳೋದಾದರೆ ಇದರಲ್ಲಿ Funtouch O S fourteen based on Android fourteen ಒಂದಿಗೆ ಔಟ್ ಆಫ್ the box ಬರುತ್ತೆ ಮತ್ತು two years major updates and three years security updates ಕೂಡ. ಈ ಫೋನ್ನ ಸೆನ್ಸರ್ಸ್ ಬಗ್ಗೆ ಹೇಳೋದಾದರೆ ಇದರಲ್ಲಿ ಸೈಡ್ ಮೌಂಟೆಡ್ ಫಿಂಗರ್ ಪ್ರಿಂಟ್ ಬರುತ್ತೆ, ಫೇಸ್ ಅನ್ಲಾಕ್, ಜೈರೋಸ್ಕೋಪ್ ಮತ್ತು ಪ್ರಾಕ್ಸಿಮಿಟಿ ಸೆನ್ಸರ್ಸ್ ಕೂಡ ಬರುತ್ತೆ. ನೆಕ್ಸ್ಟ್ ಈ ಫೋನ್ನ ಕನೆಕ್ಟಿವಿಟಿ ಬಗ್ಗೆ ಹೇಳೋದಾದರೆ ಇದರಲ್ಲಿ dual four G VoLTE ಮತ್ತು ಏಟ್ ಫೈವ್ ಜಿ ಬ್ಯಾಂಡ್ಸ್ ಬರುತ್ತೆ, ಡ್ಯುವಲ್ ಬ್ಯಾಂಡ್ ವೈಫೈ ಹಾಗೂ ಬ್ಲೂಟೂತ್ ಫೈವ್ ಪಾಯಿಂಟ್ ಟೂ ಕೂಡ ಬರುತ್ತೆ. ಇದರಲ್ಲಿ ಎನ್ ಎಫ್ ಸಿ ಮತ್ತು ವಿವೋ ಎನ್ ಆರ್ ಸಪೋರ್ಟ್ ಇಲ್ಲ. ನೆಕ್ಸ್ಟ್ ಈ ಫೋನ್ನ ಕ್ಯಾಮ್ರಾ ಬಗ್ಗೆ ಹೇಳೋದಾದರೆ ಇದರಲ್ಲಿ fifty M P main camera ಬರುತ್ತೆ. ಇದು ಓ I S support ಮಾಡೋದಿಲ್ಲ.
ಮತ್ತು two M P bokeh camera ಕೂಡ ಬರುತ್ತೆ. ಇದು ಯೂಸ್ಲೆಸ್ ಕ್ಯಾಮ್ರಾ ಅಂತಲೇ ಹೇಳ್ಬೋದು. ಮತ್ತು eight M P selfie camera ಕೂಡ ಕೊಟ್ಟಿದ್ದಾರೆ. ಈ ಪ್ರೈಸ್ ರೇಂಜಲ್ಲಿ ಸಿಕ್ಸ್ಟೀನ್ ಎಮ್ ಪಿ ಆದರೂ ಕೊಡಬೇಕಾಗಿತ್ತು, ಬಟ್ ಕಾಂಪ್ರಮೈಸನ್ನು ಮಾಡಿದ್ದಾರೆ ವಿವೋದವರು. ಮತ್ತು ವಿಡಿಯೋಗ್ರಫಿ ಬಗ್ಗೆ ಹೇಳೋದಾದರೆ, ರೇರ್ ಕ್ಯಾಮ್ರಾದಿಂದ ನೀವು ಫೋರ್ ಕೆ ತರ್ಟಿ ಎಫ್ ಎಸಲ್ಲಿ ವಿಡಿಯೋ ಶೂಟ್ ಮಾಡ್ಬೋದು ಮತ್ತು ಫ್ರಂಟಿಂದ ಫುಲ್ ಎಚ್ ಡಿ ತರ್ಟಿ ಎಫ್ ಎಸಲ್ಲಿ ವಿಡಿಯೋ ಶೂಟ್ ಮಾಡ್ಬೋದು. ಒಟ್ಟಾರೆ ಈ ಫೋನ್ನ ಹದಿನೈದು ಸಾವಿರ ರೂಪಾಯಿ ಒಳಗಡೆ ಬೈ ಮಾಡ್ಬೋದೋ ಅಥವಾ ಬೇಡವೋ ಅಂತ ಕೇಳಿದರೆ, ನಾನು ನಿಮ್ಗೆ ಹೇಳೋದು, ಇದೇ ಪ್ರೈಸ್ ರೇಂಜಲ್ಲಿ same Realme P one five G launch ಆಗಿದೆ. ಇದು ಕೂಡ ಒಂದು ಆಲ್ರೌಂಡರ್ ಫೋನ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಆ್ಯಮೋಲೆಡ್ ಡಿಸ್ಪ್ಲೇ ಬರುತ್ತೆ ಮತ್ತು ಒಳ್ಳೆಯ ಕ್ಯಾಮ್ರಾ ಕೂಡ ಹೊಂದಿದೆ, ಒಳ್ಳೆಯ ಪರ್ಫಾರ್ಮೆನ್ಸ್ ಕೂಡ ಇದೆ. ಇದೊಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು ಈ ರೇಂಜಲ್ಲಿ. ಬಟ್ ಈ ವಿವೋದವರು ಈ ಆಫರೊಂದಿಗೆ ಈ ಫೋನ್ನ ತರ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸೇಲ್ ಮಾಡ್ತಾಯಿದ್ದಾರೆ. ಇದು ನಿಮ್ಮ ಕಡೆ ಏನಾದರೂ ಬ್ಯಾಂಕ್ ಕಾರ್ಡ್ ಆಫರ್ ಇದ್ದರೆ ಈ ಫೋನ್ ನಿಮಗೆ ಒಳ್ಳೆಯ ಆಪ್ಷನ್ ಅಂತಲೇ ಹೇಳ್ಬೋದು. ಮತ್ತು ಈ ಪ್ರೈಸ್ ರೇಂಜಲ್ಲಿ ಇದು ಒಂದು the best gaming phone ಅಂತಲೇ ಹೇಳ್ಬೋದು. ಬಟ್ ನಿಮಗೇನಾದರೂ ಆಲ್ರೌಂಡರ್ ಫೋನ್ ಬೇಕಪ್ಪ ಅಂದರೆ ನೀವು Realme P one five G ಜೊತೆನೇ ಹೋಗ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.